Agni, forever on fire.
ಸಾರ್ವಜನಿಕರು ಗಮನಿಸಬೇಕಿಲ್ಲಿ, ನಾಳೆಯಿಂದ UPI payment change. ನಾಳೆಯಿಂದ UPI ವಹಿವಾಟು ನಿಯಮಗಳಲ್ಲಿ ಕೆಲ ಮಹತ್ವದ ಬದಲಾವಣೆಗಳಿರ್ತವೆ, ಗಮನಿಸ್ಕೊಳ್ಬೇಕೆಲ್ಲರೂ ಕೂಡ. UPI transaction ಐಡಿಯಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ಗಳಿದ್ದರೆ ನಿಮಗೆ ಅವಕಾಶ ಇರಲ್ಲ. ನೀವು ಟ್ರಾನ್ಸಾಕ್ಷನ್ ID ಮಾಡಿರ್ತೀರಲ್ಲ, ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಅದರಲ್ಲಿ ಏನಾದರೂ ಬರೆದು ಬಿಟ್ಟಿದ್ರೆ ನೀವು, ಆಗ ಆ ಒಂದು ಪೇಮೆಂಟ್ಗಳಿಗೆ ಅವಕಾಶ ಇರಲ್ಲ. UPI transaction ID ಬಳಸ್ತಾ ಇದ್ದರೆ ಆ್ಯಪ್ಗಳಲ್ಲಿ ಎಚ್ಚರ ವಹಿಸಿ. ಒಂದು ವೇಳೆ ಬಳಸಿದ್ದೇ ಆದಲ್ಲಿ ನಿಮ್ಮ ವಹಿವಾಟನ್ನು ಸೆಂಟ್ರಲ್ ಸಿಸ್ಟಮ್ ತಿರಸ್ಕಾರ ಮಾಡಬಹುದು. ರಾಷ್ಟ್ರೀಯ ಪೇಮೆಂಟ್ ಕಾರ್ಪೊರೇಷನ್ NPCIನಿಂದ ಈ ಕ್ರಮ ಆಗುತ್ತೆ. ಟ್ರಾನ್ಸಾಕ್ಷನ್ ಐಡಿಯಲ್ಲಿ ಆಲ್ಫಾ ನ್ಯೂಮರಿಕ್ ಕ್ಯಾರೆಕ್ಟರ್ಗಳು ಮಾತ್ರ ಇರಬೇಕೇ ಹೊರತು, ಅಂದರೆ ಅಂಕಿ ಮತ್ತು ಅಕ್ಷರಗಳ ಸಂಯೋಜನೆ ಮಾತ್ರವೇ ಇರಬೇಕೇ ಹೊರತು, UPI ಐಡಿಯಲ್ಲಿ @ ಆಗಲಿ, ಡಾಲರ್ನ ಚಿಹ್ನೆ ಆಗಲಿ, ನಂಬರ್ನ ಸಿಂಬಲ್ ಆಗಲಿ, ಸ್ಟಾರ್ ಚಿಹ್ನೆ ಆಗಲಿ, ಇದ್ಯಾವುದನ್ನು ಕೂಡ ನೀವು ಬಳಸುವಂತಿಲ್ಲ. ಅಕ್ಷರ ಮತ್ತು ಸಂಖ್ಯೆಯನ್ನು ಬಳಸಿಕೊಂಡು UPI ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಸ್ಟಾರ್, ಅಂಡರ್ಸ್ಕೋರ್, ಹೈಫನ್ ಇತ್ಯಾದಿ ವಿಶೇಷ ಕ್ಯಾರೆಕ್ಟರ್ಸ್ಗಳು ಯಾವುವೂ ಇರಬಾರ್ದು ಅಂತ ಫೆಬ್ರವರಿ 1ರಿಂದ UPI ವಹಿವಾಟು ನಿಯಮಗಳಲ್ಲಿ ಕೆಲ ಮಹತ್ವದ ಬದಲಾವಣೆಗಳು ಆಗ್ತಾ ಇದೆ.